ಓಂ ಸತ್ಯಬ್ರಹ್ಮಾಯ ವಿದ್ಮಹೆ ಅಹಿಂಸಾ ಬೋಧಕಾಯ ಧೀಮಹಿ ತನ್ನೋ ಗಾಂಧಿ ಪ್ರಚೋದಯಾತ್. ಇವತ್ತು ಮಲ್ನಾಡ್ ನ್ಯೂಸ್ ಅನ್ನೋ ಚಾನೆಲ್ ನಮ್ಮ ಮಲೆನಾಡಿಗೊಂದು ಹೆಮ್ಮೆ. ನಮ್ಮ ಎಲ್ಲ ಯೂತ್ಸ್ ಹೊಸ ಪ್ರಯೋಗವನ್ನು ಮಾಧ್ಯಮ ರಂಗದಲ್ಲಿ ಸಣ್ಣ ಏಜಲ್ಲಿ 3 ವರ್ಷದಿಂದ ಸತತವಾಗಿ ಯಾವುದೇ ರೀತಿ ರಾಜಕಾರಣದ ಬಣ್ಣ ಹಚ್ಚದಾಗೆ ಜನಕ್ಕೆ ಮಾಹಿತಿಗಳನ್ನು, ಮಾಧ್ಯಮದ ಜವಾಬ್ದಾರಿಯನ್ನು ಪೂರ್ಣ ಮಟ್ಟದಲ್ಲಿ ಅರಿತು ಪ್ರೋಗ್ರಾಮ್ಗಳನ್ನು ಮಾಡ್ತಿದ್ದಾರೆ. ಹಾಗಾಗಿ ಈ ಮಾಧ್ಯಮ ಇನ್ನೂ ಹೆಚ್ಚು ಜನರಿಗೆ ಮಲೆನಾಡಿನ ಆಹಾರದ ರುಚಿ, ಅಲ್ಲಿಯ ಭಾಷೆಯ ಸೊಗಡು, ಜಾನಪದ ಸೊಗಡು, ಮತ್ತು ಮಲೆನಾಡಲ್ಲಿ ಇರೋ ದಿವ್ಯ ಕ್ಷೇತ್ರಗಳ ಪರಿಚಯ, ಜೊತೆಗೆ ಇಲ್ಲಿ ಮಕ್ಕಳಲ್ಲಿರೋ ಕೌಶಲತೆ ಬಗ್ಗೆ ಎಲ್ಲವನ್ನು ತೋರಿಸ್ಕೊಡೋ ಕೆಲಸ ಈ ಚಾನಲಿಂದ ಆಗಲಿ. ಇನ್ನೂ ದೊಡ್ಡ ಮಟ್ಟಕ್ಕೆ ಹೊಸ ಹೊಸ ಮಾಧ್ಯಮದಲ್ಲಿ ವಿಚಾರಗಳ ಪ್ರಯೋಗಗಳನ್ನು ಮಾಡಿ ಇನ್ನೂ ದೊಡ್ಡ ಬೆಳೀಲಿ, ದೇವರು ಇನ್ನೂ ಚೆನ್ನಾಗಿ ಬೆಳೆಸ್ಲಿ.